ಭಾರತದ ಮಹಾಪವಿತ್ರ ಕಾವ್ಯ ಮಹಾಭಾರತದಲ್ಲಿ ಒಂದು ವಿಶೇಷ ಘಟನೆ ನಡೆಯಿತು. ರಾಜಕುಮಾರ ಧೃತರಾಷ್ಟ್ರನು ಅಂಧನಾಗಿ ಹುಟ್ಟಿದನು. ಹೌದು, ಈ ಪ್ರಶ್ನೆ ಅನೇಕರನ್ನು ಕಾಡಿದೆ. ಇವತ್ತು ನಾವು ಈ ರಹಸ್ಯವನ್ನು ಸರಳವಾಗಿ ಆಳವಾಗಿ ಅರಿಯೋಣ. ಮಹಾಭಾರತವನ್ನು ಕೇಳಿದಾಗಲೇ ಅನೇಕ ಪ್ರಶ್ನೆಗಳು ಮೂಡುತ್ತವೆ. ಅವುಗಳಲ್ಲಿ ಒಂದು, ರಾಜಮನೆತನದ ಧೃತರಾಷ್ಟ್ರನು ಅಂಧನಾಗಿ ಹುಟ್ಟಿದನು ಹೇಗೆ? ಅವನಿಗೆ ಎಲ್ಲ ಬಗೆಯ ಶಕ್ತಿ ಇದ್ದರೂ ಕಣ್ಣುಗಳು ಇಲ್ಲ ಯಾಕೆ ಅಂತ ಅನೇಕರಿಗೆ ಅಚ್ಚರಿಯಾಗಿದೆ. ಇವತ್ತು ನಾವು ಇದರ ಸರಳ ಮತ್ತು ನಿಖರವಾದ ಉತ್ತರವನ್ನು ತಿಳಿಯೋಣ. ಇದು ಕೇವಲ ಶಾಪವಲ್ಲ, ಇದರಲ್ಲಿ ಒಂದು ಆಳವಾದ ಪಾಠವೂ ಕೂಡ ಇದೆ. ಹಸ್ತಿನಾಪುರದ ರಾಜವಂಶದಲ್ಲಿ ವಿಚಿತ್ರ ವೀರ್ಯನಿಗೆ ಸಂತಾನವಾಗಲಿಲ್ಲ. ಅದರಿಂದಾಗಿ ರಾಜಮಾತೆ ಸತ್ಯವತಿಯನ್ನು ಕೇಳಿಕೊಂಡಾಗ ಮಹಾಮುನಿ ವ್ಯಾಸರು ಅಂಬಿಕಾ, ಅಂಬಾಲಿಕಾ ಮತ್ತು ದಾಸಿಯರ ಮೂಲಕ ಸಂತಾನ ಪ್ರಾಪ್ತಿಗೆ ಬಂದರು. ಮೊದಲಿಗೆ ಅಂಬಿಕೆಗೆ ವ್ಯಾಸರು ಹತ್ತಿರವಾದಾಗ ಆಕೆ ಭಯದಿಂದ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡಳು. ವ್ಯಾಸರು ತಪಸ್ಸಿನಿಂದ ಬರುವ ತೀವ್ರ ಶಕ್ತಿ ಹೊಂದಿದ ಕಾರಣ ಅವರ ರೂಪಕ್ಕೆ ಅಂಬಿಕೆಗೆ ಭಯವಾಗಿದೆ. ಈ ಭಯದ ಪರಿಣಾಮ ಅಂಬಿಕೆಯಿಂದ ಹುಟ್ಟಿದ ಧೃತರಾಷ್ಟ್ರನು ದೇಹದಲ್ಲಿ ಸಂಪೂರ್ಣ ಶಕ್ತಿಶಾಲಿಯಾಗಿದ್ದರೂ ದೃಷ್ಟಿ ಇಲ್ಲದ ಅಂಧನಾಗಿ ಹುಟ್ಟಿದನು. ಅಂಬಿಕೆಯ ಆ ಕ್ಷಣದ ಭಾವನೆ, ಭಯ ಮಗನ ಅಂಧತ್ವಕ್ಕೆ ಕಾರಣವಾಯಿತು. ಇಲ್ಲಿ ಮಹಾಭಾರತ ಒಂದು ದೊಡ್ಡ ಪಾಠವನ್ನು ನೀಡುತ್ತದೆ. ನಮ್ಮ ಮನಸ್ಸಿನ ಸ್ಥಿತಿ ನಮ್ಮ ಮುಂದಿನ ಫಲವನ್ನು ರೂಪಿಸುತ್ತದೆ. ಅಂಬಿಕೆಗೆ ವ್ಯಾಸರನ್ನು ನೋಡಲು ಸಾಧ್ಯವಾಗಲಿಲ್ಲ. ಆಕೆ ಭಯದಿಂದ, ತೀವ್ರತೆಯಿಂದ ಮನಸ್ಸನ್ನು ಮುಚ್ಚಿದಳು. ಆದ್ದರಿಂದ ಅವಳ ಗರ್ಭದಲ್ಲಿ ಹುಟ್ಟಿದ ಜೀವಿಗೆ ಕಣ್ಣು ಇದ್ದರೂ ಆಂತರಿಕ ದೃಷ್ಟಿ ಬೆಳೆಯಲಿಲ್ಲ. ಧೃತರಾಷ್ಟ್ರನ ಅಂಧತೆ ಕೇವಲ ದೇಹದ ವಿಷಯವಲ್ಲ, ಅವನ ಮನಸ್ಸು ಸಹ ಕೆಲವು ವಿಷಯಗಳಲ್ಲಿ ಅಂಧವಾಗಿತ್ತು. ಅವನ ಪುತ್ರ ದುರ್ಮಾರ್ಗದಲ್ಲಿದ್ದಾಗಲೂ ಧೃತರಾಷ್ಟ್ರನು ತಡೆಯಲಿಲ್ಲ. ಅವನ ಅಂಧತ್ವವು ಧರ್ಮ ಮತ್ತು ಅಧರ್ಮದ ನಡುವಿನ ಭಿನ್ನತೆಯನ್ನು ಅರಿಯದಂಥ ಸ್ಥಿತಿಗೆ ಕಾರಣವಾಯಿತು. ಇದರ ಅರ್ಥ, ನಮಗೆ ಭಯ ಅಥವಾ ಅಜ್ಞಾನದಿಂದ ಬದುಕಿದರೆ ನಾವು ಕೂಡ ಸತ್ಯವನ್ನು ಕಾಣುವುದರಲ್ಲಿ ವಿಫಲರಾಗುತ್ತೇವೆ. ಅಂಬಿಕೆಯ ಭಯದಿಂದ ಧೃತರಾಷ್ಟ್ರ ಅಂಧನಾದನು. ಇದು ನಮಗೆ ಒಂದು ಪಾಠ. ಭಯವನ್ನು ನಿಲ್ಲಿಸಬೇಕು, ಧೈರ್ಯದಿಂದ ಸತ್ಯವನ್ನು ಸ್ವೀಕರಿಸಬೇಕು. ನಾವು ಜೀವನದಲ್ಲಿ ಯಾವಾಗಲೂ ಜ್ಞಾನ ಮತ್ತು ಧರ್ಮದ ಬೆಳಕಿನಲ್ಲಿ ನಡೆಯಬೇಕು. ಅವರಂತೆ ನಾವು ಆತ್ಮದ ದೃಷ್ಟಿಯನ್ನು ಕಳೆದುಕೊಂಡರೆ ನಮ್ಮ ದಾರಿ ತಪ್ಪಬಹುದು. ಇಂತಹ ನಿಖರವಾದ ಮತ್ತು ಆಳವಾದ ಕಥೆಯನ್ನು ತಿಳಿಯಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.